Hi guys, welcome back to Kavya Rao YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರೋಗ್ಯವಾಗಿ ಖುಷಿಯಾಗಿದ್ದೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ ಯೂಟ್ಯೂಬ್ನಲ್ಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮುಖ್ಯವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ಮುಂದೆ ನಾನು ಹಾಕೋ ಎಲ್ಲ videos ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸ್ಕಿಪ್ ಮಾಡದೆ ವೀಡಿಯೋನ ಕೊನೆಯವರೆಗೂ ನೋಡಿ, ಹೀಗೆ ಸಪೋರ್ಟ್ ಮಾಡಿ. I hope ನನ್ನ videos ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಟೈಮ್ ಬಂದು 12:15 ಆಗಿದೆ. ಇವತ್ತು ನಾವು ನಮ್ಮ ಹೊಸ ಮನೆಯಲ್ಲಿ ಹಾಲುಕ್ಸ್ತಾ ಇದ್ದೀವಿ. ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. 1 ಗಂಟೆ ಒಳಗಡೆ ಹಾಲುಕ್ಸೋಕ್ಕೆ ಟೈಮ್ ಕೊಟ್ಟಿದ್ದಾರೆ. ಆ ಟೈಮ್ ಒಳಗಡೆ ಹಾಲುಕ್ಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಆಯಿತು. ಬಾಗ್ಲಿಗೆ ತೋರಣ ಹಾಕಿ ಹೊಸ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ರಂಗೋಲಿ ಬಿಡೋಣ ಅಂತ. ರಂಗೋಲಿ ಬಿಡೋಣ ಅಂತ ಹೋದೆ, ಬಟ್ ಸರಿಯಾಗಿ ಬಿಡೋಕ್ಕಾಗಲಿಲ್ಲ, ತುಂಬಾ ಗಾಳಿ ಬರ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು, ಆ ಗಾಳಿ ಕಸ ಎಲ್ಲ ಹೊಸ್ಲತ್ರನೇ ಬರ್ತಾಯಿತ್ತು. ಸುತ್ತಮುತ್ತ ಮರ ಗಿಡ ಇರೋದ್ರಿಂದ ತುಂಬಾ ಜೋರು ಗಾಳಿ ಬರ್ತಾಯಿತ್ತು. ಆ ಗಾಳಿಗೆ ರಂಗೋಲಿ ಪುಡಿ ಎಲ್ಲ ಹಾರೋಗ್ತಾಯಿತ್ತು. ಸೊ ಅದಕ್ಕೆ ಒಂದು ಚಿಕ್ಕ ರಂಗೋಲಿ ಬಿಡೋಣ ಅಂತ ಹೇಳಿ ಚಿಕ್ಕ ರಂಗೋಲಿ ಬಿಟ್ಟೆ. ನಿಮಗೆ ಬೇರೆ ಬೇರೆ ಡಿಸೈನ್ ರಂಗೋಲಿ ಬೇಕಿದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಹೇಳಬೇಕು ಅಂದರೆ ನಾವು ಬೆಳಗ್ಗೆ 6:30ಗೆ ಹಾಲುಕ್ಸ್ಬೇಕಾಗಿತ್ತು, ಬಟ್ ನಮ್ಮ ಅಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೋಸ್ಕರ ನಿಧಾನವಾಗಿ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಪುರೋಹಿತ್ರನ್ನ ಕೇಳಿದಾಗ 12 ಗಂಟೆಯಿಂದ 1 ಗಂಟೆ ಒಳಗಡೆ ಮಾಡಿ ಒಳ್ಳೆ ಟೈಮ್ ಇದೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಎಷ್ಟು ಬೇಗ ಕೆಲಸ ಮುಗಿಸೋಣ ಅಂದ್ಕೊಂಡ್ರು ಟೈಮ್ ಸಾಲದೇ ಇಲ್ಲ, ಟೈಮ್ ಬೇಗನೆ ಆಗಿಬಿಡುತ್ತೆ. ಅಪ್ಪ ಅಣ್ಣ ಮಾರ್ಕೆಟ್ಗೆ ಹೋಗಿದ್ದಾರೆ ಸ್ವೀಟ್ಸು ಫ್ರೂಟ್ಸು ಎಲೆ ಅಡಿಕೆ ಎಲ್ಲ ತರೋದಕ್ಕೆ ಅಂತ. ಅವ್ರು ಬರೋ ಅಷ್ಟರಲ್ಲಿ ನಾನು ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರಬೇಕು. ಇಲ್ದಿದ್ದರೆ ಇನ್ನೂ ಬೈತಾರೆ, ಇನ್ನೂ ಆಗಿಲ್ವ ನಿಮ್ಮ ಕೆಲಸ, ಟೈಮ್ ಆಗ್ತಿದೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಅಮ್ಮ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀವಿ. ನಾನು ದೇವ್ರ ಮುಂದೆ ಇಡೋಣ ಅಂತ ಹೇಳಿ ಹಣ್ಣುಗಳೆಲ್ಲ ಸ್ವಲ್ಪ ತಂದಿದ್ದರು, ದಾಳಿಂಬೆ ಆಪಲ್ಲು ಎಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ವಾಶ್ ಮಾಡಿಕೊಳ್ಳೋಣ ಅಂತ ಹೇಳಿ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಅಮ್ಮ ದೇವ್ರಿಗೆಲ್ಲ ಹೂವು ಹಾಕಿ ಆರತಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಸಂಜೆ ಒಂದು 5 ಜನ ಮುತ್ತೈದೆಯರು ಕರೆದು ಅರಿಶಿನ ಕುಂಕುಮ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೊಸ ಮನೆಗೆ ಬಂದಿದ್ದೀವಲ್ವ, ಅದಕ್ಕೋಸ್ಕರ. ಆ ಪದ್ಧತಿಯೆಲ್ಲ ಯಾರೂ ಈ ಕಾಲದಲ್ಲಿ ಅಷ್ಟು ಮಾಡೋದಿಲ್ಲ. ಫಸ್ಟು ಹಳೆ ಕಾಲದಲ್ಲಿ ತುಂಬ ಜನ ಆ ಥರ ಮಾಡ್ತಾಯಿದ್ರು, ಯಾಕಂದರೆ ಒಳ್ಳೆಯದಾಗುತ್ತೆ ಬೇರೆ ಮನೆಗೆ ಹೋದರೆ ಅನ್ನೋ ಕಾರಣಕ್ಕೋಸ್ಕರ.
ಬಟ್ ಈಗ ಯಾರೂ ಮಾಡೋದಿಲ್ಲ ಅಂತ ಅಂದ್ಕೊತೀನಿ. ನೀವೇನಾದರೂ ಅದನ್ನು ಫಾಲೋ ಮಾಡ್ತಾಯಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೀವು ಈ ಪದ್ಧತಿ ಎಲ್ಲ ಫಾಲೋ ಮಾಡ್ತಾಯಿದ್ದೀರಾ ಅಂದರೆ ತುಂಬಾ ಖುಷಿಯಾಗುತ್ತೆ. ಇನ್ನೂ ಅಪ್ಪ ಅಣ್ಣ ಬಂದೇ ಇಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಕಾಲ್ ಮಾಡಿದ್ರೆ ಪಿಕ್ಕು ಮಾಡಲಿಲ್ಲ ಅವರು. ಅಮ್ಮ ಬೇರೆ ಪೂಜೆಗೆ ಟೈಮ್ ಆಯಿತು ಅಂದರು. ಅವ್ರು ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ಎಲ್ಲ ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ನೋಡ್ತಾ ಇರ್ಬೋದು ನೀವು. ಸೊ ಅಣ್ಣ ಅಪ್ಪನೂ ಬಂದಿದ್ದಾರೆ. ಹಾಲು ಉಕ್ಸೋ ಟೈಮ್ ಆಯಿತು. ಸ್ಟವ್ಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆ ಎಲ್ಲ ಮಾಡಾಯಿತು. ಅಪ್ಪ ಅಣ್ಣ ಬರೋದೇ ಲೇಟಾಗೋಯಿತು, ಇಲ್ದಿದ್ರೆ ಬೇಗ ಆಗಿರೋದು. ಆಗಲೇ 12:55 ಆಗಿದೆ. ಇನ್ನು 5 ನಿಮಿಷದೊಳಗಡೆ ನಾವು ಹಾಲು ಉಕ್ಕಿಸ್ಬೇಕು. ನಾನಿಲ್ಲಿ ಯಾಕೆ ಲೇಟ್ ಮಾಡಿದ್ರಿ ಅಂತ ನಮ್ಮ ಅಪ್ಪಂಗೆ ಕ್ವಶನ್ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಹಾಲುಕ್ತು, ತುಂಬಾ ಖುಷಿ ಆಯಿತು. ಏನಾದರೂ ನಮ್ಮ ಲೈಫ್ನಲ್ಲಿ ಒಳ್ಳೆ ಕೆಲಸ ಆದಾಗ ಯಾರಿಗೇ ಆಗಲಿ ಖುಷಿ ಆಗುತ್ತೆ. ಹಾಗೆ ನನಗೂ ತುಂಬ ಖುಷಿ ಆಯಿತು. ಪೂಜೆ ಎಲ್ಲ ಮುಗೀತು, ಮಂಗಳಾರತಿ ಎಲ್ಲ ತೊಗೊಂಡ್ವಿ. ಹಾಗೆ ಕಾಫಿ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಕಾಫಿ ಮಾಡೋಕೆ ಹೋಗ್ತಾಯಿದ್ದೀನಿ ನಾನು. ನಾನಲ್ಲಿ ಆನ್ ಬಟನ್ ಅಮುಕ್ತಾನೇ ಇದ್ದೀನಿ ಸ್ಟವ್ನಲ್ಲಿ. ಇಲ್ಲಿ ನೋಡಿದ್ರೆ ಸ್ವಿಚ್ಚೇ ಆನ್ ಆಗಿಲ್ಲ. ಆಮೇಲೆ ಅಪ್ಪನ ಕೇಳ್ಕೊಂಡು ಆನ್ ಮಾಡಿದೆ. ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಇಲ್ಲಿಗೆ ಬರ್ತೀವಿ ಅಂತಲೇ ಹೊಸದು ತಂದಿರೋದು ಇದು ಕರೆಂಟ್ ಸ್ಟೌವು. ಇನ್ನೂ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೋಕ್ಕೆ ಆಗಲಿಲ್ಲ, ಅದು ಇದು ಟೆನ್ಷನ್ನಲ್ಲಿ ಮತ್ತು ಕೆಲಸ ಇತ್ತಲ್ವ, ಅದಕ್ಕೋಸ್ಕರ ಎಷ್ಟು ವೀಡಿಯೋ ಮಾಡ್ಕೊಂಡಿದ್ನೋ ಅಷ್ಟು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಪಾಯಸ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಯಾರೂ ಸ್ವೀಟ್ ಜಾಸ್ತಿ ತಿನ್ನಲ್ಲ. ತಿಂದರೆ ನಾನು ಇಲ್ಲ ಅಮ್ಮ ತಿಂದು ಖಾಲಿ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ಮಾಡಲಿಲ್ಲ. ಅದು ಅಲ್ಲದೆ ಸ್ವೀಟ್ಸ್ ಬೇರೆ ತಂದಿದ್ದಾರೆ, ಅದು ಸ್ವೀಟು ಇದು ಸ್ವೀಟು ಜಾಸ್ತಿ ಸ್ವೀಟ್ಸ್ ಆಗಿಬಿಡುತ್ತೆ ಅಂತ ಹೇಳಿ ಪಾಯಸ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಕಾಫಿ ಅಂತ ಹೇಳಿದ್ರೆ ಅಣ್ಣಂಗೆ ಅಪ್ಪಂಗೆ ಆಗೋದೇ ಇಲ್ಲ. ನಾನು ಅಮ್ಮ ಮಾತ್ರ ಬೆಳಿಗ್ಗೆ ಸಂಜೆ ಸಂಜೆ ಕುಡಿಯೋದು. ಇನ್ನು ಅಮ್ಮನಿಗಂತೂ ಯಾವಾಗ ಕೊಟ್ಟರು ಕುಡಿತಾರೆ, ಬೆಳಗ್ಗೆ ಮಧ್ಯಾಹ್ನ ನೈಟು ಇಲ್ಲ ಮಿಡ್ ನೈಟ್ ಕೊಟ್ಟರು ಕುಡಿತಾರೆ ಅವರು, ಅಷ್ಟಿಷ್ಟ ಕಾಫಿ ಅಂದರೆ. ನನಗಂತೂ ಆಗಲ್ಲ. ನನಗೇನಿದ್ರು ಮಾರ್ನಿಂಗು ಈವ್ನಿಂಗು ಏನಿದ್ರು ಸ್ವಲ್ಪ ತಲೆನೋವು ಬಂದಾಗ ಕುಡಿತೀನಿ ಅಷ್ಟೇ. ಇನ್ನು ಅಣ್ಣ ಅಂತೂ ಕಾಫಿನೇ ಇಷ್ಟಪಡಲ್ಲ ಸ್ವಲ್ಪನೂ. ಏನೋ ಹೊಸ ಮನೆಗೆ ಬಂದಿರೋದ್ರಿಂದ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಕುಡ್ಕೊಂಡು ಹೋಗೋಣ ಅಂತ ಇದ್ದಾನೆ. ಇನ್ನು ಅವನು ಇಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಇನ್ನು ಅಣ್ಣ ಕಾಫಿ ಕುಡಿದು ಆಗಲೇ ಕೆಲ್ಸಕ್ಕೆ ಹೋದ. ನಾವು ಮೂರು ಜನ ಈಗ ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀವಿ. ಇನ್ನು ಕಾಫಿ ಕುಡಿದು ಸ್ವಲ್ಪ ಬಾಯೆಲ್ಲ ಸಿಹಿ ಮಾಡ್ಕೊಳ್ಳೋಣ ಅಂತ ಸ್ವೀಟ್ ಕೂಡ ಇಟ್ಕೊಂಡಿದ್ದೀವಿ. ಎಲ್ಲ ಸ್ವಲ್ಪ ಸ್ವಲ್ಪ ಸ್ವೀಟ್ ತಿಂದ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. I hope ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.